ಹಾಯ್, ಎಲ್ರಿಗೂ ನಮಸ್ಕಾರ. G K today Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ನಮ್ಮ ಚಾನಲ್ನ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ ಎಸ್ ಬಿ ಐ ಬ್ಯಾಂಕಿನ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಚೆಲ್ಲಾ ಶ್ರೀನಿವಾಸುಲು ಶೆಟ್ಟಿ. ಕ್ಯಾಬಿನೆಟ್ ನೇಮಕಾತಿ ಸಮಿತಿಯು ಚೆಲ್ಲಾ ಶ್ರೀನಿವಾಸುಲು ಶೆಟ್ಟಿಯವರನ್ನು ಆಗಸ್ಟ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಥವಾ ನಂತರ ಮೂರು ವರ್ಷಗಳ ಕಾಲ ಎಸ್ ಬಿ ಐನ ಅಧ್ಯಕ್ಷರಾಗಿ ಅನುಮೋದಿಸಿದ್ದಾರೆ. ಅಂದರೆ ಇವರು ಆಗಸ್ಟ್ ಇಪ್ಪತ್ತೆಂಟರ ನಂತರ ಎಸ್ ಬಿ ಐನ ಅಧ್ಯಕ್ಷರಾಗಿ ನೇಮಕವನ್ನು ಹೊಂದಲಿದ್ದಾರೆ. ಈ ಚೆಲ್ಲಾ ಶ್ರೀನಿವಾಸುಲು ಶೆಟ್ಟಿ ಇವರ ನೇಮಕವು ಹಣಕಾಸು ಸೇವಾ ಸಂಸ್ಥೆಗಳ ಬ್ಯೂರೋದ ಶಿಫಾರಸಿನ ಮೇರೆಗೆ ನಡೆದಿದೆ. ರಾಣಾ ಅಶುತೋಷ್ ಕುಮಾರ್ ಇವರು ಎಸ್ ಬಿ ಐನ ಎಂ ಡಿ ಆಗಿ ನೇಮಕಗೊಂಡಿದ್ದಾರೆ. ಇನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದು ಭಾರತೀಯ ಬಹುರಾಷ್ಟ್ರೀಯ ಸಾರ್ವಜನಿಕ ವಲಯದ ಬ್ಯಾಂಕ್ ಮತ್ತು ಹಣಕಾಸು ಸೇವೆಗಳ ಶಾಸನಬದ್ಧ ಸಂಸ್ಥೆಯು ಮಹಾರಾಷ್ಟ್ರದ ಮುಂಬೈನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಇದನ್ನು ಜುಲೈ ಒಂದು ಹತ್ತೊಂಬತ್ತು ನೂರ ಐವತ್ತೈದರಂದು ಸ್ಥಾಪಿಸಲಾಗಿದೆ. ಈ ಹಿಂದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಜನವರಿ ಇಪ್ಪತ್ತೇಳರಂದು ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಸ್ಥಾಪನೆಯಾಗಿತ್ತು. ಮುಂದೆ ಹತ್ತೊಂಬತ್ತು ನೂರ ಐವತ್ತೈದು ಜುಲೈ ಒಂದರಂದು ರಾಷ್ಟ್ರೀಕರಣ ಮಾಡಿ ಇದಕ್ಕೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಹೆಸರಿಡಲಾಯಿತು. ಅದೇ ರೀತಿಯಾಗಿ ಬಾಂಬೆ ಸಾರಿ ಬ್ಯಾಂಕ್ ಆಫ್ ಕಲ್ಕತ್ತಾ ಇದನ್ನು ಜೂನ್ ಎರಡು ಹದಿನೆಂಟುನೂರ ಆರರಂದು ಸ್ಥಾಪಿಸಲಾಗಿದೆ. ಹಾಗೂ ಬ್ಯಾಂಕ್ ಆಫ್ ಬಾಂಬೆಯನ್ನು ಹದಿನೈದು ಏಪ್ರಿಲ್ ಹದಿನೆಂಟುನೂರ ನಲವತ್ತರಂದು ಸ್ಥಾಪಿಸಲಾಗಿದೆ. ಅದೇ ರೀತಿಯಾಗಿ ಬ್ಯಾಂಕ್ ಆಫ್ ಮದ್ರಾಸನ್ನು ಹದಿನೆಂಟುನೂರ ನಲವತ್ತ್ಮೂರು ಜುಲೈ ಒಂದರಂದು ಸ್ಥಾಪಿಸಲಾಗಿದೆ. ಇನ್ನು ಎಸ್ ಬಿ ಐ ಬ್ಯಾಂಕಿನ ಮೊದಲ ಅಧ್ಯಕ್ಷರು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕಿನ ಮೊದಲ ಅಧ್ಯಕ್ಷರು ಯಾರಪ್ಪ ಅಂದರೆ ಜಾನ್ ಮಥಾಯಿ ಅವರು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದು ಭಾರತದ ಅತಿದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಜಾವಲಿನ್ ದಿನ ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಆಗಸ್ಟ್ ಏಳು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಲಿಂಪಿಕ್ಸ್ನಲ್ಲಿ ಆಗಸ್ಟ್ ಏಳನೇ ತಾರೀಕು ನೀರಜ್ ಚೋಪ್ರಾ ಇವರು ಬಂಗಾರದ ಪದಕವನ್ನು ಪಡೆದುಕೊಂಡರು ಒಲಿಂಪಿಕ್ನಲ್ಲಿ. ಹೀಗಾಗಿ ಆಗಸ್ಟ್ ಏಳರಂದು ಪ್ರತಿ ವರ್ಷ ಜಾವಲಿನ್ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಇನ್ನು ಇತ್ತೀಚೆಗೆ ನಡೆದಂತಹ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಇವರು ಬೆಳ್ಳಿಯ ಪದಕವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಪಾಕಿಸ್ತಾನದ ಅರ್ಷದ್ ನದೀಮ್ ಇವರು ಬಂಗಾರದ ಪದಕವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಗ್ರೆನೇಡಾದ ಆಂಡರ್ಸನ್ ಪೀಟರ್ ಇವರು ಕಂಚಿನ ಪದಕವನ್ನು ಪಡೆದುಕೊಂಡಿದ್ದಾರೆ. ಆಗಸ್ಟ್ ಏಳು ಎರಡು ಸಾವಿರದ ಇಪ್ಪತ್ತೊಂದರಂದು ನೀರಜ್ ಚೋಪ್ರಾ ಇವರು ತಮ್ಮ ಹೆಸರಿನಲ್ಲಿ ಇತಿಹಾಸ ನಿರ್ಮಿಸಿದ್ದಾರೆ. ಅಂದರೆ ಟ್ರ್ಯಾಕ್ ಮತ್ತು ಫೀಲ್ಡ್ನಲ್ಲಿ ಭಾರತದ ಮೊದಲ ಒಲಿಂಪಿಕ್ ಚಿನ್ನದ ಪದಕವನ್ನು ಪಡೆದುಕೊಂಡರು. ಹೀಗಾಗಿ ಪ್ರತಿ ವರ್ಷ ಆಗಸ್ಟ್ ಏಳನೇ ತಾರೀಕಿನಂದು ಜಾವಲಿನ್ ಥ್ರೋ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅಭಿನವ್ ಬಿಂದ್ರಾ ನಂತರ ಒಲಿಂಪಿಕ್ನಲ್ಲಿ ವೈಯಕ್ತಿಕವಾಗಿ ಚಿನ್ನವನ್ನು ಪಡೆದುಕೊಂಡಂತಹ ಮೊದಲ ವ್ಯಕ್ತಿಯಾಗಿದ್ದಾರೆ. ಇನ್ನು ಅಥ್ಲೆಟಿಕ್ ಫೆಡರೇಷನ್ ಆಫ್ ಇಂಡಿಯಾದ ಪ್ರಸ್ತುತ ಅಧ್ಯಕ್ಷರು ಅಡೆಲ್ಲಿ ಜೆ ಸುಮರಿವಾಲಾ ಅವರಿದ್ದಾರೆ. ಇದನ್ನು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸ್ಥಾಪಿಸಲಾಯಿತು. ಇದರ ಕಚೇರಿ ಇರುವುದು ನವದೆಹಲಿಯಲ್ಲಿದೆ. ಇನ್ನು ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಅಧಿಕ ತೂಕದ ಕಾರಣಕ್ಕಾಗಿ ಯಾವ ಭಾರತೀಯ ಕುಸ್ತಿಪಟುವನ್ನು ಅನಾವರಣ ಸಾರಿ ಅನರ್ಹಗೊಳಿಸಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ವಿನೇಶ್ ಫೋಗಟ್. ಇವರು ತಮ್ಮ ಐವತ್ತು ಕೆಜಿ ವಿಭಾಗದಲ್ಲಿ ಭಾಗವಹಿಸಿದರು. ಆದರೆ ತಮ್ಮ ಐವತ್ತು ಕೆಜಿ ತೂಕಕ್ಕಿಂತ ಒಂದು ನೂರು ಗ್ರಾಂ ಹೆಚ್ಚಿಗಿದ್ದ ಕಾರಣ ಇವರನ್ನು ಈ ಒಂದು ಕ್ರೀಡಾಕೂಟದಿಂದ ಅನರ್ಹಗೊಳಿಸಲಾಗಿದೆ.
ಮಹಿಳಾ ಕುಸ್ತಿಪಟು ವಿನೇಶ್ ಫೋಗಟ್ ಇವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ಪ್ಯಾರಿಸ್ ಒಲಿಂಪಿಕ್ಸ್ನಿಂದ ಅನರ್ಹರಾಗಿದ್ದಾರೆ. ಆಗಸ್ಟ್ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಹಿಳೆಯರ ಐವತ್ತು ಕೆಜಿ ವಿಭಾಗದಲ್ಲಿ ಫೈನಲ್ನಲ್ಲಿ ಇವರು ಸ್ಪರ್ಧಿಸಬೇಕಿತ್ತು. ಆದರೆ ಫೋಗಟ್ ಅವರು ತಮ್ಮ ವಿಭಾಗದಲ್ಲಿಕ್ಕಿಂತ ಅಧಿಕ ಒಂದು ತೂಕವನ್ನು ಹೊಂದಿದ ಕಾರಣ ಅನರ್ಹಗೊಳಿಸಲಾಗಿದೆ. ಇವರು ಐವತ್ಮೂರು ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸುತ್ತಿದ್ದರು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಐವತ್ತು ಕೆಜಿ ವಿಭಾಗದಲ್ಲಿ ಸ್ಪರ್ಧೆ ಮಾಡಿದರು. ಹೀಗಾಗಿ ಇವರ ತೂಕ ಏರಿಕೆಯಿಂದಾಗಿ ಇವರನ್ನು ಅನರ್ಹ ಅನರ್ಹಗೊಳಿಸಲಾಗಿದೆ. ಅನರ್ಹಗೊಳಿಸುವ ಮೊದಲು ಒಲಿಂಪಿಕ್ಸ್ಗೆ ಫೈನಲ್ಗೆ ತಲುಪಿದ ಮೊದಲ ಭಾರತೀಯ ಮಹಿಳೆ ಎಂಬಗೆ ಮಹಿಳೆ ಎಂಬ ದಾಖಲೆಗೆ ವಿನೇಶ್ ಫೋಗಟ್ ಅವರು ಹೆಸರು ಹೆಸರಾಗಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಸಾಕ್ಷಿ ಮಲ್ಲಿಕ್ ಅವರು ಎರಡು ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕವನ್ನು ಪಡೆದುಕೊಂಡಂತಹ ಭಾರತದ ಏಕೈಕ ಮಹಿಳಾ ಕುಸ್ತಿಪಟು ಆಗಿದ್ದಾರೆ. ಇನ್ನು ಪ್ಯಾರಿಸ್ ಒಲಿಂಪಿಕ್ಸ್ ಬಗ್ಗೆ ತೆಗೆದುಕೊಳ್ಳುವುದಾದರೆ, ಈ ಮೂವತ್ತ್ಮೂರನೇ ಪ್ಯಾರಿಸ್ ಒಲಿಂಪಿಕ್ಸ್ ಅನ್ನು ಫ್ರಾನ್ಸ್ ರಾಜಧಾನಿಯಾದಂಥ ಪ್ಯಾರಿಸ್ನಲ್ಲಿ ಜುಲೈ ಇಪ್ಪತ್ತಾರು ಆಗಸ್ಟ್ ಜುಲೈ ಇಪ್ಪತ್ತಾರರಿಂದ ಆಗಸ್ಟ್ ಹನ್ನೊಂದರವರೆಗೆ ಆಯೋಜಿಸಲಾಗಿದೆ. ಎರಡುನೂರ ಆರು ರಾಷ್ಟ್ರೀಯ ಒಲಿಂಪಿಕ್ ಸಮಿತಿಗಳಿಂದ ಹತ್ತು ಸಾವಿರ ಐನೂರು ಕ್ರೀಡಾಪಟುಗಳು ಈ ಒಂದು ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ದಾರೆ. ಈ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹೊಸದಾಗಿ ನಾಲ್ಕು ಕ್ರೀಡೆಗಳನ್ನು ಸೇರಿಸಲಾಗಿದೆ. ಅವು ಯಾವಪ್ಪ ಅಂದರೆ ಬ್ರೇಕಿಂಗ್, ಸರ್ಫಿಂಗ್, ಸ್ಪೋರ್ಟ್ ಕ್ಲೈಂಬಿಂಗ್ ಮತ್ತು ಸ್ಕೇಟ್ಬೋರ್ಡಿಂಗ್. ಅದೇ ರೀತಿಯಾಗಿ ಪ್ಯಾರಿಸ್ ಗೇಮ್ಸ್ನ ಅಧಿಕೃತ ಸಾಂಗ್ ಏನಪ್ಪ ಅಂದರೆ ಪೆರೇಡ್ ಎಂಬುದು ಅಧಿಕೃತ ಸಂಗೀತ ಥೀಮ್ ಆಗಿದೆ. ಇದರ ಧ್ಯೇಯವಾಕ್ಯ ಏನಪ್ಪ ಅಂದರೆ ಭಾವನೆಯಿಂದ ಯುನೈಟೆಡ್ ಎಂಬುದು ಧ್ಯೇಯವಾಕ್ಯವಾಗಿದೆ. ಈ ಪ್ಯಾರಿಸ್ ಒಲಿಂಪಿಕ್ಸ್ ಮಾಸ್ಕಾಟ್ ಏನಪ್ಪ ಅಂದರೆ ಒಲಿಂಪಿಕ್ ಬ್ರಿಡ್ಜ್ ಎಂಬುದು ಪ್ಯಾರಿಸ್ ಒಲಿಂಪಿಕ್ಸ್ನ ಮಾಸ್ಕಾಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಅಚತ್ ಅಚಂತ್ ಶರತ್ ಕಮಲ್ ಅವರೊಂದಿಗೆ ಪಿ ವಿ ಸಿಂಧು ಇವರು ಭಾರತದ ಧ್ವಜಧಾರಿಯಾಗಲಿದ್ದಾರೆ. ಇನ್ನು ಅಭಿನವ್ ಬಿಂದ್ರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಟಾರ್ಚ್ ಬೇರರ್ ಆಗಿ ಆಯ್ಕೆಯಾಗಿದ್ದಾರೆ. ಗಗನ್ ನಾರಂಗ್ ಅವರನ್ನು ಭಾರತದ ಚೀಫ್ ಡಿ ಮಿಷನ್ ಎಂದು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹೆಸರಿಸಲಾಗಿದೆ. ಇನ್ನು Paris two thousand twenty four Olympics ಸಮಾರೋಪ ಸಮಾರಂಭದಲ್ಲಿ ಮನು ಬಾಕರ್ ಇವರು ಭಾರತದ ಧ್ವಜಧಾರಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ರಾಜ್ಯಗಳು ಇನ್ನೂ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತನ್ನು ಜಾರಿಗೆ ತರಬೇಕಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಎ ಮತ್ತು ಬಿ ಎರಡೂ ಸರಿ. ಪಶ್ಚಿಮ ಬಂಗಾಳ, ಕೇರಳ, ಪಂಜಾಬ್ ಹಾಗೂ ತೆಲಂಗಾಣದಲ್ಲಿ ಇನ್ನೂ ಈ ಒಂದು ಕಾಯ್ದೆಯನ್ನು ಜಾರಿಗೆ ತರಬೇಕಾಗಿದೆ ಎಂಬ ಪಶ್ಚಿಮ ಬಂಗಾಳ, ತೆಲಂಗಾಣ ಮತ್ತು ಪಶ್ಚಿಮ ಬಂಗಾಳ, ಕೇರಳ ರಾಜ್ಯಗಳು ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದಿಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದಂತಹ ಕೇಂದ್ರ ಶಿಕ್ಷಣ ಖಾತೆ ರಾಜ್ಯ ಸಚಿವರಾದಂಥ ಜಯಂತ್ ಚೌಧರಿ ಇವರು ರಾಜ್ಯಸಭೆಯಲ್ಲಿ ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಇತ್ತೀಚೆಗೆ ಅಧಿವೇಶನದಲ್ಲಿ ಶಿಕ್ಷಣ ಎಂಬುದು ಏಕಕಾಲಿಕ ಪಟ್ಟಿಯಲ್ಲಿದ್ದು ಶಿಕ್ಷಣ ಹಕ್ಕು ಕಾಯ್ದೆಯಡಿ ನಿಯಮಗಳನ್ನು ರೂಪಿಸುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಎಂದು ಸಚಿವರು ಹೇಳಿದರು. ಈ ರಾಜ್ಯ ಸರ್ಕಾರಗಳು ಇನ್ನೂ ಇಂತಹ ನಿಯಮಗಳನ್ನು ರೂಪಿಸಿಲ್ಲ. ಇನ್ನು ಶಿಕ್ಷಣ ಹಕ್ಕು ಕಾಯ್ದೆ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇದು ಎಂಬತ್ತಾರನೇ ಸಂವಿಧಾನಿಕ ತಿದ್ದುಪಡಿ ಎರಡು ಸಾವಿರ ಎರಡರಲ್ಲಿ ತಿದ್ದುಪಡಿ ಮಾಡಿತು ಮತ್ತು ಆರರಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸುವ ಹೊಸ ವಿಧಿ ಇಪ್ಪತ್ತು ಆರ್ಟಿಕಲ್ ಟ್ವೆಂಟಿ ಒನ್ ಎ ಅನ್ನು ಸಂವಿಧಾನದಲ್ಲಿ ಸೇರ್ಪಡೆ ಮಾಡಿಸಲ ಸೇರ್ಪಡೆ ಮಾಡಲಾಯಿತು. ಆರ್ಟಿಕಲ್ ಇಪ್ಪತ್ತೊಂದು ಎನಲ್ಲಿ ಒದಗಿಸಲಾದಂಥ ಶಿಕ್ಷಣದ ಮೂಲಭೂತ ಹಕ್ಕು ಸಂಸತ್ತು ಸಕ್ರಿಯಗೊಳಿಸುವ ಕಾನೂನನ್ನು ಅಂಗೀಕರಿಸಿದಾಗ ಕಾರ್ಯರೂಪಕ್ಕೆ ಬರಬೇಕಿತ್ತು. ಇದನ್ನು ಎಂಬತ್ತಾರನೇ ಸಂವಿಧಾನಿಕ ತಿದ್ದುಪಡಿಯನ್ನು ಜಾರಿಗೆ ತರಲು ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತನ್ನು ಸಂಸತ್ತು ಅಂಗೀಕರಿಸಿತು. ಶಿಕ್ಷಣ ಹಕ್ಕು ಕಾಯ್ದೆವು ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತರಂದು ಜಾರಿಗೆ ಬಂದಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇತ್ತೀಚೆಗೆ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಏಳನೇ ಬಜೆಟ್ ಅನ್ನು ಮಂಡಿಸಿದ ಸಂದರ್ಭದಲ್ಲಿ ಶಿಕ್ಷಣಕ್ಕಾಗಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಕೋಟಿ ಹಣವನ್ನು ಮೀಸಲಿಟ್ಟಿದ್ದಾರೆ. ಅದೇ ರೀತಿ ಕೇಂದ್ರದ ಪ್ರಸ್ತುತ ಶಿಕ್ಷಣ ಶಿಕ್ಷಣ ಸಚಿವರಾಗಿ ಧರ್ಮೇಂದ್ರ ಪ್ರಧಾನ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವರಾಗಿ ಮಧು ಬಂಗಾರಪ್ಪ ಅವರು ಕಾರ್ಯವನ್ನು ನಿರ್ವಹಿಸುತ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತೀಯ reserve bank U P I ಪಾವತಿ ವ್ಯವಸ್ಥೆಯ ಮೂಲಕ ತೆರಿಗೆ ಪಾವತಿಸುವ ಮಿತಿ ಎಷ್ಟು ಅಂದರೆ ಮಿತಿ ಎಷ್ಟು ರೂಪಾಯಿಗೆ ಹೆಚ್ಚಿಸಿದೆ ಅಂದರೆ, ಈ ಹಿಂದೆ ಫೋನ್ಪೇ ಅಥವಾ ಯು ಪಿ ಐ ಮೂಲಕ ಕೇವಲ ಒಂದು ಲಕ್ಷ ರೂಪಾಯಿ ಮಾತ್ರ ಟ್ರಾನ್ಸಾಕ್ ಒಂದು ದಿನಕ್ಕೆ ಟ್ರಾನ್ಸಾಕ್ಷನ್ ಮಾಡಬಹುದಾಗಿತ್ತು. ಇತ್ತೀಚೆಗೆ ಅದನ್ನು ಏರಿಕೆ ಮಾಡಲಾಗಿದೆ.
ಅದನ್ನು ಒಂದು ಲಕ್ಷದಿಂದ ಐದು ಲಕ್ಷ ರೂಪಾಯಿಗೆ ಇತ್ತೀಚೆಗೆ ಇದನ್ನು ಏರಿಕೆ ಮಾಡಲಾಗಿದೆ. ಯೂನಿಫೈಡ್ ಯು ಪಿ I ಇದು ಲಾಂಗ್ ಫಾರ್ಮ್ ಸಹ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. U P I long form ಏನಪ್ಪ ಅಂದರೆ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಮೂಲಕ ತೆರಿಗೆ ಪಾವತಿಸುವ ಗರಿಷ್ಠ ಮೊತ್ತದ ಮಿತಿಯನ್ನು ಪ್ರತಿ ವಹಿವಾಟಿಗೆ ಒಂದು ಲಕ್ಷದಿಂದ ಐದು ಲಕ್ಷ ರೂಪಾಯಿಗೆ ಏರಿ ಹೆಚ್ಚಿಸಲಾಗಿದೆ. ಸಾಮಾನ್ಯ ವಹಿವಾಟುಗಳಿಗಾಗಿ ಯು ಪಿ I ಗರಿಷ್ಠ ಮಿತಿ ಪ್ರತಿದಿನಕ್ಕೆ ಒಂದು ಲಕ್ಷ ರೂಪಾಯಿ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದ ಮೂರನೇ ದ್ವೈಮಾಸಿಕ ಹಣಕಾಸು ನೀತಿಯನ್ನು ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಬೈನಲ್ಲಿ ಪ್ರಕಟಿಸಿದ ಭಾರತೀಯ ರಿಸರ್ವ್ ಬ್ಯಾಂಕ್. ದ್ವೈಮಾಸಿಕ ಹಣಕಾಸು ನೀತಿಯನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಕಟಿಸುತ್ತದೆ. ಇದು ಈ ಒಂದು ಮಾಹಿತಿಯನ್ನು ಗವರ್ನರ್ ಆದಂಥ ಶಕ್ತಿಕಾಂತ್ ದಾಸ್ ಅವರು ವಿತ್ತೀಯ ನೀತಿಯ ಸಮಿತಿಯ ನಾಲ್ಕು ಪಾಯಿಂಟ್ ಎರಡು ಬಹುಮತದಿಂದ ಎಂ ಪಿ ಸಿ ವಿತ್ತೀಯ ನೀತಿ ಮಾನಿಟರಿ ಪಾಲಿಸಿ ಕಮಿಟಿಯ ನಾಲ್ಕು ಪಾಯಿಂಟ್ ಎರಡು ಬಹುಮತದಿಂದ ಮತ ಚಲಾಯಿಸಿದೆ ಅಂತ ಹೇಳಿದರು. ಸತತ ಒಂಬತ್ತನೇ ಬಾರಿಗೆ ರೆಪೋ ದರವನ್ನು ಆರು ಪಾಯಿಂಟ್ ಐದರಷ್ಟು ಇಡಲಾಗಿದೆ, ಇದನ್ನು ಬದಲಾವಣೆ ಮಾಡಿಲ್ಲ. ಆರ್ ಬಿ ಐನ ಹಣಕಾಸು ನೀತಿ ಸಮಿತಿಯು ಆಗಸ್ಟ್ ಆರು, ಏಳು ಮತ್ತು ಎಂಟರಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಭೆಯನ್ನು ಸೇರಿತು. ಮುಂದಿನ ಹಣಕಾಸು ನೀತಿಯ ಸಭೆಯು ಅಕ್ಟೋಬರ್ ಏಳು ಅಕ್ಟೋಬರ್ ಏಳರಿಂದ ಅಕ್ಟೋಬರ್ ಒಂಬತ್ತು ಒಂಬತ್ತರವರೆಗೆ ನಡೆಯಲಿದೆ. ಆರ್ ಬಿ ಐ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಪ್ರಕಾರ ಹಣಕಾಸು ವರ್ಷದಲ್ಲಿ ಹಣಕಾಸು ನೀತಿ ಸಮಿತಿಯು ಕನಿಷ್ಠ ವರ್ಷಕ್ಕೆ ನಾಲ್ಕು ಬಾರಿ ಸಭೆಯನ್ನು ಸೇರಬೇಕು. ಇನ್ನು ಹಣಕಾಸು ನೀತಿ ಸಮಿತಿಯ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಆಕ್ಟ್ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ನಿಬಂಧನೆಗಳ ಅಡಿಯಲ್ಲಿ ಭಾರತ ಸರ್ಕಾರವು ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾರರಂದು ಹಣಕಾಸು ನೀತಿ ಸಮಿತಿಯನ್ನು ಸ್ಥಾಪಿಸಿತು. ಈ ಹಣಕಾಸು ನೀತಿ ಸಮಿತಿಯು ಆರ್ ಬಿ ಐ ಗವರ್ನರ್ ಸೇರಿದಂತೆ ಆರು ಸದಸ್ಯರನ್ನು ಒಳಗೊಂಡಿರುತ್ತದೆ. ಹಣದುಬ್ಬರದ ಗುರಿಯನ್ನು ಸಾಧಿಸಲು M P C R B ಐಯ ನೀತಿ ಬಡ್ಡಿದರವನ್ನು ನಿರ್ಧರಿಸುತ್ತದೆ. ಇನ್ನು ಪ್ರಸ್ತುತ ಹಣಕಾಸು ನೀತಿ ಸಮಿತಿಯ ಸದಸ್ಯರಾಗಿ ಶಕ್ತಿಕಾಂತ್ ದಾಸ್, ಆರ್ ಬಿ ಐನ ಡೆಪ್ಯೂಟಿ ಗವರ್ನರ್ ಮೈಕಲ್ ದೇಬ್ರತ್ ಸೇರಿ ಒಟ್ಟು ಒಂದು ಆರು ಜನ ಸದಸ್ಯರನ್ನು ಹೊಂದಿದ್ದಾರೆ. ಈ ಎಂ ಪಿ ಸಿಯು ಆರ್ಥಿಕ ವರ್ಷದಲ್ಲಿ ವರ್ಷಕ್ಕೆ ನಾಲ್ಕು ಬಾರಿ ಸಭೆಯನ್ನು ನಡೆಸಬೇಕು. ವಿತ್ತೀಯ ನೀತಿ ಸಮಿತಿಯಲ್ಲಿನ ಎಲ್ಲ ನಿರ್ಧಾರಗಳು ಸರಳ ಬಹುಮತದ ಮೂಲಕ ನಿರ್ಣಯವನ್ನು ತೆಗೆದುಕೊಳ್ಳಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇಸ್ರೋ ತನ್ನ ಭೂವೀಕ್ಷಣಾ ಉಪಗ್ರಹ ಜಿ ಉಪಗ್ರಹ ಜೀರೋ ಏಟ್ ಅಥವಾ E O S Earth orbit satellite zero eight ಅನ್ನು ಯಾವ ರಾಕೆಟ್ ಮೂಲಕ ಉಡಾವಣೆ ಮಾಡಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ S S L V D three, ಅಂದರೆ small satellite launching vehicle development three ಎಂಬ ಉಪ ಎಂಬ ಉಡಾವಣಾ ವಾಹನದ ಮೂಲಕ ಇದನ್ನು ಉಪ ಉಡಾವಣೆ ಮಾಡಲಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂತ ಇಸ್ರೋ ತನ್ನ ಐವತ್ತೈದನೇ ಸಂಸ್ಥಾಪನಾ ದಿನವನ್ನು ದಿನದ ದಿನವಾದ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತನ್ನ ಭೂ ವೀಕ್ಷಣಾ ಉಪಗ್ರಹ earth orbit satellite zero eight ಅನ್ನು ಉಡಾವಣೆ ಮಾಡಲಿದೆ. ಇಸ್ರೋವನ್ನು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದರಂದು ಸ್ಥಾಪಿಸಲಾಯಿತು. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹದಿನೈದಕ್ಕೆ ಇದು ತನ್ನ ಐವತ್ತೈದನೇ ವರ್ಷಾಚರಣೆಯನ್ನು ಆಚರಿಸಿಕೊಳ್ಳುತ್ತಿದೆ. E O S zero eight ಉಪಗ್ರಹವನ್ನು ಇಸ್ರೋದ ಸಣ್ಣ ಉಪಗ್ರಹ ಉಡಾವಣಾ ವಾಹನವಾದ S S L V D three ಮೂಲಕ ಉಡಾವಣೆ ಮಾಡಲಾಗುವುದು. ಇಲ್ಲಿ ಡಿ ಅಂದರೆ ಡೆವಲಪ್ಮೆಂಟ್ ಎಂದರ್ಥ. ಆಂಧ್ರ ಪ್ರದೇಶ ಶ್ರೀಹರಿಕೋಟಲ್ಲಿ ಸತೀಶ್ ಧವನ್ ಬಾಹ್ಯಾಕಾಶ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಈ ಒಂದು ಉಪಗ್ರಹವನ್ನು ಉಡಾವಣೆ ಮಾಡಲಾಗಿದೆ. ಇದರ ತೂಕ ಎಷ್ಟಪ್ಪ ಅಂದರೆ ಒಂದೂರ ಎಪ್ಪತ್ತೈದು ಒಂದೂರ ಎಪ್ಪತ್ತೈದು ಪಾಯಿಂಟ್ ಐದು ಕೆಜಿ ದ್ರವ್ಯರಾಶಿಯನ್ನು ಹೊಂದಿರುವ ರಿಮೋಟ್ ಸೆನ್ಸಿಂಗ್ ಮೈಕ್ರೋಸ್ಯಾಟ್ ಮೈಕ್ರೋ ಸ್ಯಾಟಲೈಟ್ ಆಗಿದೆ. ಇದನ್ನು ನಾಲ್ಕುನೂರ ಎಪ್ಪತ್ತೈದು ಕಿಲೋಮೀಟರ್ ಎತ್ತರದಲ್ಲಿ ವೃತ್ತಾಕಾರದ ಕಡಿಮೆ ಭೂಕಕ್ಷೆಯಲ್ಲಿ ಇದನ್ನು ಲೋ ಅರ್ತ್ ಆರ್ಬಿಟ್ನಲ್ಲಿ ಇರಿಸಲಾಗುತ್ತದೆ. ಇದರ ಜೀವಿತಾವಧಿ ಒಂದು ವರ್ಷ. ಇಸ್ರೋದ ಪ್ರಧಾನ ಕಚೇರಿ ಬೆಂಗಳೂರಿನಲ್ಲಿದೆ. ಪ್ರಸ್ತುತ ಇದರ ಅಧ್ಯಕ್ಷರು ಎಸ್ ಸೋಮನಾಥನ್ ಅವರಿದ್ದಾರೆ. ಇನ್ನು ಇಸ್ರೋದ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನು ತಿಳಿದುಕೊಳ್ಳೋದಾದರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ತಮಿಳುನಾಡಿನ ಕುಲಶೇಖರ ಪಟ್ಟಣಂನಲ್ಲಿ ಇತ್ತೀಚೆಗೆ ಇಸ್ರೋದ ಎರಡನೇ ಬಾಹ್ಯಾಕಾಶ ನಿಲ್ದಾಣಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಇನ್ನು ಗಗನಯಾನದಲ್ಲಿ ಗಗನಯಾತ್ರಿಗಳಿಗಿಂತ ಮೊದಲು ಬಾಹ್ಯಾಕಾಶಕ್ಕೆ ಮಹಿಳಾ ರೋಬೋಟ್ ವ್ಯೋಮಮಿತ್ರನ್ನು ಸಹ ಇತ್ತೀಚೆಗೆ ಉಡಾವಣೆ ಮಾಡಲಾಗಿದೆ. ಉಡಾವಣೆ ಮಾಡುವ ಇತ್ತೀಚೆಗೆ ಉಡಾವಣೆ ಮಾಡಲು ಇಸ್ರೋ ಉದ್ದೇಶಿಸಿದೆ.
ಇನ್ನು ಇಸ್ರೋ ಭಾರತದ ಶ್ರೀಹರಿಕೋಟದಲ್ಲಿರುವಂಥ ಸತೀಶ್ ಧವನ್ ಬಾಹ್ಯಾಕಾಶ ಬಾಹ್ಯಾಕಾಶ ಕೇಂದ್ರದಿಂದ ಆದಿತ್ಯ ಎಲ್ ಒನ್ ಮಿಷನ್ ಇದನ್ನು ಸೂರ್ಯನ ಅಧ್ಯಯನಕ್ಕಾಗಿ ಉಡಾವಣೆ ಮಾಡಿದೆ. ಸ್ಪೇಸ್ ಆನ್ ವೀಲ್ಸ್ ಅನ್ನು ಪ್ರಾರಂಭಿಸಲು ಇಸ್ರೋ ವಿಜ್ಞಾನ ಭಾರತಿ ಪಾಲುದಾರಿಕೆಯನ್ನು ಹೊಂದಿದೆ. ಭಾರತದಲ್ಲಿನ ಕಪ್ಪು ಕುಳಿಗಳು ಮತ್ತು ನ್ಯೂಟ್ರಾನ್ಗಳ ನಕ್ಷತ್ರಗಳನ್ನು ಅಧ್ಯಯನ ಮಾಡಲು ISRO P S L C fifty eight ಅಥವಾ ಎಕ್ಸ್ಪೋಸ್ಯಾಟ್ ಭಾರತದ ಮೊದಲನೇ ಎಕ್ಸ್ರೇ ಪೋಲಾರಿಮೀಟರ್ ಉಪಗ್ರಹವನ್ನು ಉಡಾವಣೆ ಮಾಡಿದೆ. ಇಸ್ರೋ ಎಕ್ಸ್ಪೋಸ್ಯಾಟ್ ಉಪಗ್ರಹವನ್ನು ಉಡಾವಣೆ ಮಾಡಲು ಶಕ್ತಿಯುತ ಎಕ್ಸ್ರೇ ಮೂಲಕ ಎಕ್ಸ್ರೇ ಮೂಲಗಳ ಧ್ರುವೀಕರಣವನ್ನು ಅನ್ವೇಷಿಸಲು ಮಿಷನ್ ಗುರಿಯನ್ನು ಹೊಂದಿದೆ. ಇಸ್ರೋ ಯುವ ವಿಜ್ಞಾನಿ ಕಾರ್ಯಕ್ರಮ ಅಂದರೆ ಯುವ ವಿಜ್ಞಾನ ಕಾರ್ಯಕ್ರಮ ಯುವಿಕಾ ಅನ್ನು ಪರಿಚಯಿಸುತ್ತಿದೆ. ಇದು ಮಕ್ಕಳ ಮತ್ತು ಯುವಕರಲ್ಲಿ ಬಾಹ್ಯಾಕಾಶ ವಿಜ್ಞಾನದ ಬಗ್ಗೆ ಸಹಜ ಕುತೂಹಲವನ್ನು ಬೆಳೆಸುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತ ಸರ್ಕಾರ ನೀಡುವ ಅತ್ಯುನ್ನತ ಪ್ರಶಸ್ತಿ ಯಾವುದು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಚಂದ್ರಯಾನ ಮೂರರ ತಂಡವು ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರದ ವಿಜ್ಞಾನ ತಂಡ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಇನ್ನು ಇತ್ತೀಚೆಗೆ ನೀಡಿದ ಕೆಲವೊಂದಿಷ್ಟು ಪ್ರಶಸ್ತಿ ಬಗ್ಗೆ ತಿಳಿದುಕೊಳ್ಳೋದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಬೆಲ್ ಪ್ರಶಸ್ತಿಯನ್ನು ಮೈಕಲ್ ತಲಗ್ರಾಂಡ್ ಅವರಿಗೆ ನೀಡಲಾಗಿದೆ. ಅದೇ ರೀತಿಯಾಗಿ ಗ್ರೀನ್ ಆಸ್ಕರ್ ಎನ್ನುವ ವಿಟ್ಲಿ ಗೋಲ್ಡ್ ಅವಾರ್ಡ್ ಅನ್ನು ಪೂರ್ಣಿಮಾದೇವಿ ಬರ್ಮನ್ ಅವರಿಗೆ ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಭಾರತೀಯ ಸೇನೆಯು ಇತ್ತೀಚೆಗೆ ಲಡಾಖ್ನಲ್ಲಿರುವ ಯಾವ ವ್ಯಾಯಾಮವನ್ನು ಲಡಾಖ್ನಲ್ಲಿ ಯಾವ ವ್ಯಾಯಾಮವನ್ನು ನಡೆಸಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಪರ್ವತ್ ಪ್ರಹಾರ್ ಪರ್ವತ ಪ್ರಹಾರ್ ಎಂಬ ಕಾರ್ಯತಂತ್ರದ ಮಿಲಿಟರಿ ವ್ಯಾಯಾಮವನ್ನು ನಡೆಸಿದೆ. ಇದು ಎತ್ತರ ಪ್ರದೇಶದಲ್ಲಿ ಯುದ್ಧ ಮತ್ತು ಕಾರ್ಯಾಚರಣೆಗಳನ್ನು ಕೇಂದ್ರೀಕರಿಸಿದೆ. ಇನ್ನು ಇತ್ತೀಚೆಗೆ ನಡೆದ ಕೆಲವೊಂದಿಷ್ಟು ಮಿಲಿಟರಿ ಎಕ್ಸರ್ಸೈಸ್ ಬಗ್ಗೆ ತಿಳಿದುಕೊಳ್ಳೋದಾದರೆ ಉದಾರ ಶಕ್ತಿ ಇದು ಭಾರತ ಮತ್ತು ಮಲೇಷಿಯಾ ಮಧ್ಯೆ ನಡೆಯುತ್ತದೆ. ಅದೇ ರೀತಿಯಾಗಿ ಎಕ್ಸ್ ಸೈಕ್ಲೋನ್ ಇದು ಭಾರತ ಮತ್ತು ಈಜಿಪ್ಟ್ ಮಧ್ಯೆ ನಡೆಯುತ್ತದೆ. ಇನ್ನು ಡೆಸರ್ಟ್ ಸೈಕ್ಲೋನ್ ಭಾರತ ಮತ್ತು ಯು ಎ ಮಧ್ಯೆ ನಡೆಯುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಭಾರತದ ಮೊದಲ ಜಿಐ ಟ್ಯಾಗ್ ಅಂಜೂರದ ರಸವನ್ನು ಯಾವ ದೇಶಕ್ಕೆ ರಫ್ತು ಮಾಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪೋಲ್ಯಾಂಡ್. ಇನ್ನು ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಅಧ್ಯಕ್ಷ ಅಧ್ಯಕ್ಷ ದ್ರೌಪದಿ ಮುರ್ಮು ಇವರು ಪುಕೆಯು ರಾಷ್ಟ್ರೀಯ ಯುದ್ಧ ಸ್ಮಾರಕ ಉದ್ಯಾನವನದಲ್ಲಿ ಹಾರ ಹಾಕಿದರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನ್ಯೂಜಿಲೆಂಡ್. ಇನ್ನು ನ್ಯೂಜಿಲೆಂಡ್ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳೋದಾದರೆ ಕುಕ್ ಜಲಸಂಧಿಯು ಇದನ್ನು ಎರಡು ನ್ಯೂಜಿಲೆಂಡ್ ಅನ್ನು ಎರಡು ಪ್ರಮುಖ ದ್ವೀಪಗಳಾಗಿ ಪ್ರತ್ಯೇಕಿಸುತ್ತದೆ. ಒಂದು ಉತ್ತರ ದ್ವೀಪ ಹಾಗೂ ಇನ್ನೊಂದು ದಕ್ಷಿಣ ದ್ವೀಪ. ಇದರ ಹತ್ತಿರ ಆಸ್ಟ್ರೇಲಿಯಾ ಇದು ಒಂದು ಸಾವಿರ ಮೈಲುಗಳು ಅಂದರೆ ಒಂದು ಸಾವಿರ ಆರುನೂರು ಕಿಲೋಮೀಟರ್ ದೂರದಲ್ಲಿದೆ. ಜ್ವಾಲಾಮುಖಿ ಚಟುವಟಿಕೆಗಳಿಂದಾಗಿ ಇಪ್ಪತ್ತ್ಮೂರು ದಶಲಕ್ಷ ವರ್ಷಗಳ ಹಿಂದೆ ಈ ದ್ವೀಪಗಳು ಸಾಗರದಿಂದ ಹೊರಹೊಮ್ಮಿದವು. ನ್ಯೂಜಿಲೆಂಡ್ ಕನಿಷ್ಠ ಐವತ್ತಕ್ಕೂ ಹೆಚ್ಚು ಜ್ವಾಲಾಮುಖಿಗಳನ್ನು ಹೊಂದಿದೆ. ಇದರಲ್ಲಿ ಕೆಲವು ಕೆಲವೊಂದಿಷ್ಟು ಜ್ವಾಲಾಮುಖಿಗಳು ಇಂದಿಗೂ ಸಕ್ರಿಯವಾಗಿವೆ. ಇನ್ನು ನ್ಯೂಜಿಲೆಂಡ್ನ ರಾಜಧಾನಿ ಇರುವಂಥದ್ದು ವೆಲ್ಲಿಂಗ್ಟನ್. ಇದರ ಅತಿದೊಡ್ಡ ನಗರ ಆಕ್ಲೆಂಡ್ ಆಗಿದೆ ನ್ಯೂಜಿಲೆಂಡ್ದು. ನ್ಯೂಜಿಲೆಂಡ್ನ ಪ್ರಸ್ತುತ ಪ್ರಧಾನಮಂತ್ರಿ ಕ್ರಿಸ್ಟೋಫರ್ ಲಕ್ಸನ್. ಇನ್ನು ಮುಂದಿನ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತೀಯ ಪುರುಷರ ಹಾಕಿ ತಂಡವು ಯಾವ ಪದಕವನ್ನು ಪಡೆದುಕೊಂಡಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೋಂಜ್. ಈ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಈ ಹಾಕಿ ತಂಡದ ನಾಯಕರಾಗಿ ಭಾಗವಹಿಸಿದರು ಯಾರಪ್ಪ ಅಂದರೆ ಮನ್ಪ್ರೀತ್ ಸಿಂಗ್ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹಾಕಿ ತಂಡದ ಗೋಲ್ ಕೀಪರ್ ಆಗಿ ಶ್ರೀ ಪಿ ಆರ್ ಜೇಶ್ ಇವರು ಭಾಗವಹಿಸಿದರು. ಶ್ರೀ ಪಿ ಆರ್ ಜೆ ಶ್ರೀಜೇಶ್ ಇವರು ಇತ್ತೀಚೆಗೆ ನಿವೃತ್ತಿಯನ್ನು ಸಹ ಘೋಷಿಸಿದ್ದಾರೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರ ಸಹ ನಮ್ಮ ಚಾನಲ್ ಲಿಂಕನ್ನು ಶೇರ್ ಮಾಡಿ. ಧನ್ಯವಾದಗಳು.